ಹೃದಯ ಭವ ನೀನೇ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಮಾತಾಡಿ. ಸವಿ ಸವಿ ನೆನಪು ಸಾವಿರ ನೆನಪು. ಮ್ಯೂಟ್ ತೆಗಿ, ಮಾತಾಡೋ ಸವಿ. ಲೈವ್ ಮಾಡಿಲ್ಲ, ಏನಿಲ್ಲ, ಏನು ಕತೆ? ಏನು ನಗ್ತದೆ? ಓತ ಕೇಳುತ್ತ ನಾ ಮಾತಾಡೋದು? ಸವಿ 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 ನೋಡಿ, ಮ್ಯಾಟ್ ಹೆಣ್ತಾ ಇದ್ದೇನೆ, ಡೋರ್ ಮ್ಯಾಟ್. ಲೈವ್ ಮಾಡಲ್ಲ ಯಾಕೆ? ನಾನು ಬ್ಯುಸಿ. ಏನು ಬ್ಯುಸಿ ಇದ್ದೀ? ಕೆಲ್ಸಕ್ಕೆ ಹೊಂಟಿಯೇನ? ನಾನು ಮಾತಾಡೋದು ಇಷ್ಟೊತ್ತು ಕೇಳಿಸ್ಕೊಂಡು ಹೌದಲ್ಲ? ಮ್ಯಾಟು ಇವತ್ತ ಕುತ್ ಇದಿಷ್ಟು ಯಾವಾಗೋ ಹಾಕಿದ್ದಿಷ್ಟು, ಇವತ್ತು ಸಂಜೆಯಿಂದ ಇಷ್ಟು ಹಾಕಿದ್ದೇನೆ. ಕುತ್ಕೊಂಡು ಹೆಣೆದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಹಂಗೆ. ಇದು ಎಷ್ಟು ಯಾವಾಗ ಹಾಕಿದ್ನೇನೋ ಸ್ಟಾರ್ಟಿಂಗಲ್ಲಿ. ಇನ್ನೂ ಎರಡು ಅದಾವೆ, ಅರ್ಧ ಅರ್ಧ ಮಾಡಿಟ್ಟಿನಿ ಎಲ್ಲ. ಬಟ್ ಮಾಡ್ತೀನಿ, ಫಿನಿಶ್ ಮಾಡಬೇಕು. Thank you. ಇನ್ನು ಎಂಟು ನಿಮಿಷ ಇರ್ತಾನೆ, ಒನ್ ಅವರ್ ಆಗುತ್ತೆ, ಎಂಡ್ ಮಾಡ್ತೀನಿ ಅಂತ. ಎಲ್ಲ ಮಾಯ ಆದರು. ಏನು ಬಿಜಿ ಸವಿ? ಏನು ಕೆಲಸ ಮಾಡ್ತಿದೀಯಾ? ಏನು ಕತೆ? ಏನು ಹಬ್ಬ ಇದೆಯಾ? ಜಾತ್ರೆ ಇದೆಯಾ? ಯಾಕೆ ಬ್ಯುಸಿ ಇದ್ದೀ?
ಅಯ್ಯ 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 ಅಯ್ಯ, ಸುಳ್ಳು ಸುಳ್ಳು ಹೇಳ್ತಾಳೆ ಮ್ಯೂಟ್ ಅಂತ. ಹಂಗೆ ನಿಧಾನಕ್ಕೆ ಕೇಳಿಸ್ಕೊಂತಾಳ ಮಾತಾಡೋದು, ಮ್ಯೂಟ್ ಅಂತ. ಸೋನು ಬಂತು ನೋಡು ಮತ್ತೆ. ಎಲ್ಲಿಗೆ ಹೋಗಿ ಬಂತು ನೋಡು. ಮಿಂಚು ಲೈವ್ ಏ ಯಾರ್ದೋ ಲೈವ್ ಹೋಗಿ ಬಂದೆ ಅಲ್ವಾ? ಪ್ರೋ ಅಂತಿದ್ದಾಳೆ ಸವಿ. ಸವಿತಾ ಅವರೇ ಅಂತಿದ್ದಾರೆ ಸೋನು. ಎಂಡ್ ಮಾಡಲಾ ಲೈವು? ಲೈಕ್ ಕೊಡು ಸೋನು, ಹತ್ತಾಗುತ್ತೆ. ಎಂಡ್ ಮಾಡ್ತೀನಿ ಲೈವ್. ಇದೇ ಆಯಿತು ಬರೇ. ಲೈಕ್ ಕೊಟ್ಟೆ. ಹೌದಾ? ಏನ ತೋರಿಸ್ತಾ ಇಲ್ಲ ಇಲ್ಲಿ. ಒಂಬತ್ತಿದೆ ಅಷ್ಟೇ. ಓಕೆ, ಬಾಯ್ ಬಾಯ್, ಎಂಡ್ ಮಾಡ್ತೀನಿ. ಆಹಾ, ಇವಾಗ ಹತ್ತಾಯ್ತಪ್ಪ. ಯಾರೋ ಕೊಟ್ಟರು. ಸೋನುನೇ ಈಗ ಕೊಟ್ಟೈತಿ. ಸವಿತಾ ಅವರೇ, ಹ್ಞೂ, ಕಾಫಿ. ಸವಿ ಸವಿ.